यूं इंद्रोर में यानि यहाँ पर कौन जा रहा है लड़ने तो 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 का ये या हुआ इधर ये या हुआ इधर बटलों आ बटलों या हुआ इधर या हुआ दे या हुआ दे या हुआ दे दासारी हुआ या हुआ दे ठीक तो ये या हुआ ये या हुआ सेवंथ को हुआ कौन से ಯಾದೆ ಯಾದೆ ನಿದ್ರಬೇರಿ ಸೇವಂತಿಗೆ ಹುವಾ ಸೇವಂತಿಗೆ ಹುವಾ ಜೋರಕ್ಕೆ ಹೆಡ್ರಿ ಲಾರಿ ಸೇವಂತಿಗೆ ಹುವಾ ಹುವಾ ಮಲ್ಲಿಕಂದ ಹೇಳ್ತಿ ಇದು ಮಲ್ಲಿಕದ ಯಾದೆ ಅದ್ಯಾವು ದಸಳುವಾ ಸೇವಂತಿಗೆ ಹುವಾ ಜೋರಕ್ಕೆ ಹೆಡ್ರಿ ಯಾಹು ಹೆಡ್ರಿ ಅದು ಇದು ಯಾದಿ ಲೈತಲ ಇದು ಯಾದೆ ಹೂ ಮ್ಯಾಕ್ರಿ ಕೆಂಪಾ ಹಳದಿ ಯಾವ ಹೂವಿನ ತೋಟಿದೆ ಸೆವೆಂತ್ ಹೂವಿನ ತೋಟ ಅಂತ ಹೇಳ್ರಿ